ಶಕುಂತಲಾರವರಿಗೆ ತುಂಬ ಹೊತ್ತಿನಿಂದ ಚಹಾ ಕುಡಿಯಬೇಕೆಂದು ಅನ್ನಿಸ್ತಿತ್ತು. ತಲೆ ನೋವಾಗ್ತಿತ್ತು. ಅದು ಅಲ್ಲದೆ ನಿದ್ದೆ ತೂಕಡಿಸ್ತಿತ್ತು. ತನಗೆ ಒಂದು ಲೋಟ ಚಹಾ ಸಿಕ್ಕಿದ್ರೆ ಸರಿಯಾಗಬಹುದಿತ್ತು ಎಂದು ಅಂದುಕೊಳ್ಳುತ್ತಾರೆ. ಕೋಣೆಯಿಂದ ಹೊರಗಡೆ ಬಂದು ನೋಡಿದಾಗ ಅಡುಗೆ ಮನೆಯ ಬಾಗಿಲ ಬೀಗ ತೆರೆಯಲಾಗಿತ್ತು. ಬಹುಶಃ ಸೊಸೆ ಅರ್ಜೆಂಟಲ್ಲಿ ಅಡುಗೆ ಕೋಣೆಗೆ ಬೀಗ ಹಾಕುವುದನ್ನು ಮರೆತು ಬಿಟ್ಟಿದ್ದಾಳೆಂದು ಅಂದುಕೊಂಡರು. ಮೆಲ್ಲನೆ ಭಯದಿಂದ ಹೆದರುತ್ತಾ ಚಹಾ ಮಾಡಲೆಂದು ಹೆಜ್ಜೆ ಇಡುತ್ತಾ ಒಳಗಡೆ ಹೋದರು. ಅವರಿಗೆ ಸೊಸೆ ನೀಡುವ ಒಂದು ಚಿಕ್ಕ ಲೋಟ ಚಹಾ ಸಾಕಾಗುತ್ತಿರಲಿಲ್ಲ. ಅದಕ್ಕೆ ಎರಡು ಲೋಟ ಚಹಾ ಮಾಡಿ ಅಡುಗೆ ಕೋಣೆಯನ್ನು ಸ್ವಚ್ಛವಾಗಿಟ್ಟು ತನ್ನ ಕೋಣೆಗೆ ಬಂದು ಬೇಗ ಬೇಗನೆ ಬೆಳಗ್ಗಿನ ಒಣಗಿದ ರೊಟ್ಟಿಯನ್ನು ಕಚ್ಚುತ್ತಾ ಚಹಾವನ್ನು ಕುಡಿಯುತ್ತಿದ್ದರು. ಆಗವರು ಒಣ ರೊಟ್ಟಿಯನ್ನು ಚಹಾದೊಂದಿಗೆ ನುಂಗಿದ್ದರು. ಆಗ ಶಕುಂತಲಾ ಅವರ ಕಣ್ಣಲ್ಲಿ ದರದರನೆ ಕಣ್ಣೀರು ಇಳಿದು ಬರ್ತಿತ್ತು. ದುಃಖ ತಡೆಯಲು ಆಗುತ್ತಿರಲಿಲ್ಲ. ಯಾಕಂದ್ರೆ ಒಂದು ಕಡೆ ಹಸಿವಾಗ್ತಿತ್ತು. ಪಾಪ ಶಕುಂತಲಾರವರು ಎರಡು ಗುಟುಕು ಚಹಾವನ್ನು ಕುಡಿಯಲಿಲ್ಲ. ಅಷ್ಟರಲ್ಲಿ ಅವರ ಸೊಸೆ ಕೋಣೆಯೊಳಗಡೆ ಬಂದಳು. ಆಗ ಅವರು ರೊಟ್ಟಿಯನ್ನು ಹಿಂದೆ ಅಡಗಿಸಿ ನಿಂತು ಬಿಟ್ಟರು. ಆಗ ಸೊಸೆ ಹೇಳಿದಳು, ಏನ್ ಮುದುಕಿ, ನಾನು ಮನೆಗೆ ಬರೋದಿಲ್ಲ ಅಂತ ಅಂದುಕೊಂಡಿದ್ಯಾ? ನಾನು ಇಲ್ಲದ ಸಮಯವನ್ನು ನೋಡಿಕೊಂಡು ನೀವೇನು ಬೇಕಾದರೂ ಮಾಡಿ ತಿನ್ನಬಹುದು ಅಂತ ಅಂದುಕೊಂಡಿದ್ದೀರಾ? ನಿಮಗೆ ಇಲ್ಲಿ ಎರಡು ಹೊತ್ತು ಮಾತ್ರ ಊಟ ತಿಂಡಿ ಸಿಗುವುದೆಂದು ನಾನು ನಿಮ್ಮಲ್ಲಿ ಎಷ್ಟು ಬಾರಿ ಹೇಳಿದ್ದೇನೆ. ನಿಮಗೆ ನನ್ನಲ್ಲಿ ಕೇಳದೆ ಚಹಾ ಮಾಡಿ ಕುಡಿಯಲು ಎಷ್ಟು ಧೈರ್ಯ ಬಂತು? ಶಕುಂತಲಾರವರು ಕೈಯನ್ನು ಮುಗಿದು ಕೇಳಿಕೊಂಡರು. ಮಗಳೇ, ತುಂಬ ತಲೆನೋವಾಗುತ್ತಿದೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ನೀನೇ ಹೇಳು, ಎರಡು ರೊಟ್ಟಿಯಿಂದ ಹೊಟ್ಟೆ ಎಷ್ಟು ತುಂಬಬಹುದು? ಅದು ಅಲ್ಲದೆ ನನ್ನ ಮಗ ಸ್ವಲ್ಪ ನನಗೆ ಹಣ ಕೊಟ್ಟು ಹೋಗುತ್ತಾನೆ, ಅದನ್ನು ಕೂಡ ನೀನೇ ತೆಗೆದುಕೊಳ್ಳುತ್ತೀಯ. ಬಾಯಿ ಮುಚ್ಚು ಮುದುಕಿ, ಇಲ್ದಿದ್ರೆ ನಿಮ್ಮನ್ನು ಇಲ್ಲೇ ಹೂತಾಕ್ಬಿಡ್ತೇನೆ, ಅರ್ಥ ಆಯ್ತಾ ಎಂದು ಸೊಸೆ ರೀನಾ ಹೇಳುತ್ತಾಳೆ. ನನಗೆ ಬುದ್ಧಿ ಹೇಳಲು ಬರ್ತಾರೆ. ನಿಮಗೆ ಚಹಾ ಕುಡಿಯಬೇಕಾ? ಸರಿ, ನಾನು ಕುಡಿಸುತ್ತೇನೆ ಎಂದು ಅಲ್ಲಿದ್ದ ಚಹಾವನ್ನು ಮೇಲಿಂದ ಅವರ ಬಾಯಿಗೆ ಸೊಸೆ ಸುರಿಯುತ್ತಾಳೆ. ಆಗ ಅತ್ತೆ ಶಕುಂತಲಾರವರು ಅಯ್ಯೋ ದೇವ್ರೆ, ಬಿಸಿ ಬಿಸಿ ಎಂದು ಜೋರಾಗಿ ಕಿರುಚಾಡುತ್ತಾರೆ. ಬಿಡಮ್ಮ ನನ್ನನ್ನು, ನನಗೆ ಬಿಸಿಯಿಂದ ಉರಿಯುತ್ತಿದೆ, ದಯವಿಟ್ಟು ಬಿಡಮ್ಮ ಎಂದು ಪಕ್ಕದಲ್ಲಿದ್ದ ತಣ್ಣೀರನ್ನು ಕೈಯಲ್ಲಿ ತೆಗೆದುಕೊಳ್ಳುತ್ತಾರೆ. ಆಗ ಸೊಸೆ ಇನ್ನೊಂದು ಕೈಯಲ್ಲಿ ಅವರ ಕೈಯಲ್ಲಿದ್ದ ನೀರಿನ ಪಾತ್ರೆಯನ್ನು ತೆಗೆದು ಆ ನೀರನ್ನು ಹೊರಗಡೆ ಚೆಲ್ಲುತ್ತಾಳೆ. ಯಾಕಮ್ಮ ಈ ರೀತಿ ನನಗೆ ಚಿತ್ರಹಿಂಸೆ ಕೊಡ್ತೀಯಾ? ನೀನು ಮಾಡುತ್ತಿರುವುದು ಸರಿನಾ? ನಿನ್ನ ಹೆತ್ತ ತಾಯಿಯಾಗಿದ್ರೆ ಈ ರೀತಿ ಮಾಡ್ತಿದ್ಯಾ? ನೀನು ಒಬ್ಳು ಹೆಣ್ಣಲ್ವಾ? ನೋಡಿ ಅತ್ತೆ, ನೀವು ಸರಿ ತಪ್ಪು ಎಂದು ನನ್ನಲ್ಲಿ ಹೇಳಲು ಬರಬೇಡಿ ಎಂದು ಅವರ ಕೈಯನ್ನು ಹಿಂದಕ್ಕೆ ಎಳೆದು ಬಗ್ಗಿಸುತ್ತಾಳೆ. ಆಗ ಬಿಡಮ್ಮ, ತುಂಬ ನೋವಾಗ್ತಿದೆ, ದಯವಿಟ್ಟು ಬಿಡು, ಇನ್ನು ನಾನು ಏನೂ ಮಾಡುವುದಿಲ್ಲ ಎಂದು ಅಂಗಲಾಚುತ್ತಿದ್ದರು. ಬೇಡಮ್ಮ ರೀನಾ, ನನ್ನನ್ನು ಬಿಟ್ಟು ಬಿಡು, ನನಗೆ ನೋವಾಗ್ತಿದೆ, ದಯವಿಟ್ಟು ಬಿಡು ಎಂದು ಬೇಡಿಕೊಂಡರು. ಅವರು ಎಷ್ಟೇ ಬೇಡಿಕೊಂಡರೂ ಅವಳು ತುಂಬ ಹಿಂಸೆ ನೀಡುತ್ತಿದ್ದಳು. ಶಕುಂತಲರವರ ನಾಲಿಗೆ ಬಿಸಿಯಿಂದ ಉರಿಯುತ್ತಿತ್ತು. ನಾಲಿಗೆಯನ್ನು ತನ್ನ ಬೆರಳಿನಿಂದ ಉಜ್ಜುತ್ತಿದ್ದರು. ರೀನಾ, ನನಗೆ ಒಂದು ಲೋಟ ನೀರು ಕೊಡು ಎಂದು ಕೇಳಿದರು. ಹೌದೌದು, ನೀರು ಕೊಡುತ್ತೇನೆ ನಿಮಗೆ, ಆ ಉರಿ ತುಂಬ ಹೊತ್ತು ಇರಬೇಕು ಎಂದು ಹೇಳಿದ್ಲು. ಅಷ್ಟರಲ್ಲಿ ಒಳಗಡೆ ಅವರ ಮಗ ಅರ್ಜುನ್ ಬರುತ್ತಾನೆ. ತನ್ನ ಹೆಂಡತಿ ಅಮ್ಮನ ಜೊತೆ ಮಾಡುತ್ತಿದ್ದ ದೌರ್ಜನ್ಯವನ್ನು ಕಣ್ಣಾರೆ ಕಾಣುತ್ತಾನೆ.
ಓಕೆ ಮಮ್ಮಿ. ಸರಿ, ಈಗ ಮಲ್ಕೋ.
ಅಮ್ಮನ ಮುಖದ ಮೇಲೆ ಸುರಿದಿದ್ದ ಚಹಾ ಹಾಗೇನೇ ಇತ್ತು. ಅರ್ಜುನನಿಗೆ ಕೋಪ ತಡೆಯಲು ಸಾಧ್ಯವಾಗುವುದಿಲ್ಲ.
ವಿಷಯ ಏನು ಎತ್ತ ಎಂದು ಕೇಳದೆ ಹೊರಗಡೆಯಿಂದ ಬೇಗ ಬೇಗ ಬಂದು ತನ್ನ ಹೆಂಡತಿಯ ಕಪಾಳಕ್ಕೆ ಒಂದು ಏಟನ್ನು ಬಾರಿಸ್ತಾನೆ. ಆಗ ಶಕುಂತಲಾರವರಿಗೆ ಅದು ಎಲ್ಲಿಂದ ಶಬ್ದ ಬಂತು ಎಂದು ತಲೆಯನ್ನು ಎತ್ತಿ ನೋಡಿದಾಗ ಮಗ ಬಂದಿರುತ್ತಾನೆ. ಶಕುಂತಲಾರವರು ಮಗನನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾರೆ. ಅಮ್ಮನ ನೋವು ಕಷ್ಟವನ್ನು ನೋಡಲು ಅರ್ಜುನಿಗೆ ಸಾಧ್ಯವಾಗೋದಿಲ್ಲ. ಏನೇ, ನನ್ನಮ್ಮನ ಜೊತೆ ನಾನಿಲ್ಲದಾಗ ಯಾವ ರೀತಿ ನಡೆದುಕೊಳ್ಳುತ್ತೀಯಾ? ದೇವರು ನನಗೆ ಇವತ್ತು ತೋರಿಸಿದ್ದಾನೆ ಕಣೆ. ನೀನೇನು ಅಂದ್ಕೊಂಡಿದ್ದೀಯಾ? ಎಲ್ಲ ಗಂಡಂದಿರ ಹಾಗೆ ಹೆಂಡತಿಯ ಗುಲಾಮನಾಗಿ ನಾನು ನಿನ್ನ ಸೇವೆಯನ್ನು ನಿನ್ನ ಮಾತನ್ನು ಕೇಳಿಕೊಂಡೇ ಇರುತ್ತೇನಂತ ಭಾವಿಸಿದ್ಯಾ? ಯಾರು ಹೇಗೆ ಬೇಕಾದರೂ ಇರಲಿ, ನಾನು ನನ್ನತನವನ್ನು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ನನಗೆ ನನ್ನ ಹೆತ್ತ ಅಮ್ಮ ಮುಖ್ಯ. ಅವರಿಗೆ ನೋವಾಗೋದಕ್ಕೆ ನಾನು ಬಿಡೋದಿಲ್ಲ. ಆಗ ರೀನಾ ಕೋಪದಲ್ಲಿ ದುರುಗುಟ್ಟಿ ಅತ್ತೆಯನ್ನೇ ನೋಡುತ್ತಾಳೆ. ಅವಳ ನೋಟದಲ್ಲಿ ಎಲ್ಲ ನಿಮ್ಮಿಂದಾದದ್ದು ಎಂದು ಹೇಳುತ್ತಿತ್ತು. ಆದರೂ ಅರ್ಜುನನಿಗೆ ಸಮಾಧಾನವಾಗಿರಲಿಲ್ಲ. ತನ್ನ ಅಮ್ಮನಿಗೆ ಇಷ್ಟೊಂದು ಚಿತ್ರಹಿಂಸೆಯನ್ನು ಕೊಡುತ್ತಿದ್ದಾಳೆ ಎಂದು ಪುನಃ ಹೊರಗಡೆ ಹೋಗಿ ಒಂದು ಕೋಲನ್ನು ತೆಗೆದುಕೊಂಡು ಬಂದು ಅವಳ ಸೊಂಟಕ್ಕೆ ನಾಲ್ಕೇಟನ್ನು ಕೊಡುತ್ತಾನೆ. ಆಗ ಶಕುಂತಲಾರವರಿಗೆ ರೀನಾಳಿಂದ ಎಷ್ಟೇ ನೋವು ಬೇಸರವಾಗಿದ್ರೂ, ಬೇಡಪ್ಪ ಸಾಕು, ಹೊಡಿಬೇಡ, ಬಿಟ್ಟು ಬಿಡು ಎಂದು ಹೇಳಿದ್ರು. ನೋಡು ಮಗನೇ, ನಾನು ನಿನಗೆ ಈ ರೀತಿಯ ಸಂಸ್ಕಾರವನ್ನು ಕಲಿಸಿಕೊಡ್ಲಿಲ್ಲ. ಹೆಣ್ಣನ್ನು ಭೂಮಿ ತಾಯಿಗೆ ಹೋಲಿಸ್ತಾರೆ. ನಾನು ನಿಮಗೆ ಯಾರಿಗೆ ಹೇಗೆ ಗೌರವ ಮರ್ಯಾದೆ ಕೊಡಬೇಕು ಅಂತ ಹೇಳಿಕೊಟ್ಟಿದ್ದೇನೆ. ಅದನ್ನೇ ನೀನು ಮುಂದುವರಿಸಿಕೊಂಡು ಬರಬೇಕು. ಒಂದು ಹೆಣ್ಣಿನ ಮೇಲೆ ಕೈ ಎತ್ತಬಾರ್ದು ಅಂತ ನಾನು ನಿಮಗೆ ಹೇಳಿಕೊಟ್ಟಿದ್ದೇನಲ್ವಾ? ಅರ್ಜುನ್ ಇನ್ನೊಂದು ಏಟನ್ನು ಹಾಕಲು ಮುಂದೆ ಕೈ ಎತ್ತಿದಾಗ ರೀನಾ ಶಕುಂತಲಾರವರ ಹಿಂದೆ ಬಂದು ಅಡಗಿ, ಅತ್ತೆ ನನ್ನನ್ನು ಕಾಪಾಡಿ, ಈಗ ಹೊಡೆದು ಸಾಯಿಸ್ತಾರೆ, ನನ್ನನ್ನು ಕ್ಷಮಿಸಿ ಅತ್ತೆ, ಇನ್ಮುಂದೆ ನಾನು ನಿಮ್ಮಲ್ಲಿ ಈ ರೀತಿ ಕೆಟ್ಟದಾಗಿ ನಡೆದುಕೊಳ್ಳೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಿಮ್ಮ ಮಗನಲ್ಲಿ ನನ್ನನ್ನು ಬಿಡಲು ಹೇಳಿ ಎಂದು ಬೇಡಿಕೊಂಡಳು. ಆಗ ಶಕುಂತಲಾರವರಿಗೆ ರೀನಾ ತನ್ನ ಗಂಡನಲ್ಲಿ ಮಾಡುತ್ತಿದ್ದ ದೌರ್ಜನ್ಯ ನೆನಪಾಗುತ್ತದೆ. ಶಕುಂತಲಾರವರ ಗಂಡ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಸೊಸೆ ರೀನಾ ಊಟವನ್ನು ಕೇಳುವಾಗ ಕೈ ಎತ್ತಿ ಹೊಡೆಯಲು ಮುಂದಾಗುತ್ತಿದ್ದಳು. ಒಂದು ದಿನ ತನ್ನ ಮಾವನಿಗೆ ಕೈ ಎತ್ತಿದಳು. ಆಗ ಮನೆಯಲ್ಲಿ ತನ್ನ ಸೊಸೆಯ ವರ್ತನೆಯನ್ನು ಕಂಡು ಶಕುಂತಲಾರವರು ಮತ್ತು ಅವರ ಪತಿ ತುಂಬಾ ಬೇಸರದಲ್ಲಿ ಮೌನವಾಗಿ ಬಿಟ್ಟಿದ್ದರು. ಶಕುಂತಲಾರವರು ಏನೋ ಯೋಚಿಸುತ್ತಾ ಕೂತು ಬಿಟ್ಟಿದ್ದರು. ಅತ್ತೆ, ಏನು ಯೋಚಿಸ್ತಾ ಇದ್ದೀರಾ? ಎಲ್ಲಿಗೆ ಹೋಗಿದ್ರಿ? ಮನೆಯಲ್ಲಿ ಕೆಲಸ ಎಲ್ಲ ಹಾಗೆ ಉಳಿದು ಬಿಟ್ಟಿದೆ. ಬೆಳಗ್ಗೆ ಸಾಂಬಾರಿಗೆ ತರಕಾರಿಗಳನ್ನು ಕತ್ತರಿಸಿಡಿ. ಬೆಳಗ್ಗೆ ನೀವು ಅಕ್ಕನ ಹತ್ತಿರ ತಿಂಡಿ ತಿಂತೀರಾ, ಆಗ ಅವಳ ಹತ್ತಿರಕ್ಕೆ ಹೋಗಿ ಕೆಲಸ ಮಾಡುತ್ತೀರಾ? ಅವಳು ನಿಮ್ಮನ್ನು ಇಲ್ಲಿ ಬಂದು ಕೆಲಸ ಮಾಡಲು ಬಿಡೋದಿಲ್ಲ. ಬೇಗ ಹೋಗಿ, ಈಗಲೇ ಎಲ್ಲ ಮಾಡಿಟ್ಟು ಮಲಗಿ. ಇಲ್ಲದಿದ್ದರೆ ಮತ್ತೆ ಎಲ್ಲ ಕೆಲಸ ನಾನೊಬ್ಬಳೇ ಬೆಳಗ್ಗೆ ಎದ್ದು ಎಲ್ಲ ಕೆಲಸವನ್ನು ಮಾಡಬೇಕು. ನೆನಪಿಡಿ, ನಿಮಗೆ ಮತ್ತು ಮಾವನಿಗೆ ಔಷಧಿ ಮತ್ತು ಆಸ್ಪತ್ರೆಯ ಖರ್ಚುಗಳನ್ನು ನನ್ನ ಗಂಡನೇ ನೋಡಿಕೊಳ್ಳೋದು. ನಾನು ಹೇಳಿದ ಕೆಲಸವನ್ನು ಮಾಡದಿದ್ದರೆ ನಾನು ಅದನ್ನೆಲ್ಲ ನಿಲ್ಲಿಸ್ತೇನೆ. ನೀವು ಕೆಮ್ಮಿ ಕೆಮ್ಮಿ ಉಸಿರುಗಟ್ಟಿ ಸಾಯಬೇಕು. ರೀನಾಳ ಅತ್ತೆ ಶಕುಂತಲಾರವರು ಕಣ್ಣೀರನ್ನು ಒರೆಸುತ್ತಾ ಯೋಚಿಸ್ತಾರೆ. ನಮ್ಮಿಬ್ರು ಸೊಸೆಯಂದಿರು ಸೇರಿ ನಮಗೆ ಎಂತಹ ಜೀವನವನ್ನು ತೋರಿಸ್ತಿದ್ದಾರೆ. ನಾವಂದುಕೊಂಡಿದ್ದೆವು ಮನೆಗೆ ಅಕ್ಕ ತಂಗಿಯರು ಒಳ್ಳೆಯ ಸೊಸೆಯಂದಿರಾಗಿ ಬರ್ತಾರೆ, ನಮ್ಮ ಮನೆಯನ್ನು ನೆಮ್ಮದಿಯಿಂದ ಇಡ್ತಾರೆ. ಆದರೆ ಅವರು ನಮ್ಮ ಮನೆಯನ್ನು ನರಕ ಮಾಡಿ ಎರಡು ಭಾಗಗಳಾಗಿ ಮಾಡಿದ್ದಾರೆ. ಒಂದು ಮಾತಿದೆ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಮನೆಯನ್ನು ಬೆಳಗಬಹುದು, ಅದೇ ಹೆಣ್ಣು ಮನೆಯನ್ನು ಕೆಡಲೂಬಹುದು.
ಎಲ್ಲರೂ ಹೇಳ್ತಾ ಇದ್ರು, ಒಂದೇ ಮನೆಯ ಅಕ್ಕ ತಂಗಿಯರನ್ನು ಸೊಸೆಯಂದಿರಾಗಿ ಮಾಡಬೇಡಿ. ತವರು ಮನೆಯಲ್ಲಿ ಅಕ್ಕ ತಂಗಿ ಆದರೆ ಗಂಡನ ಮನೆಯಲ್ಲಿ ಬಂದು ಅವರು ಬೆಂಕಿ ಹಾಕ್ತಾರೆ. ಆದರೆ ನನಗೆ ಹೇಗೆ ಬುದ್ಧಿ ಕೆಟ್ಟಿತ್ತು ಎಂದು ಗೊತ್ತಾಗ್ತಿಲ್ಲ. ನಾನೇ ಅರ್ಥ ಮಾಡಿಕೊಂಡಿಲ್ಲ. ಆಗ ದೊಡ್ಡ ಸೊಸೆ ಕೇಳುತ್ತಾಳೆ, ಅತ್ತೆ ನಿದ್ದೆ ಮಾಡಲು ಇಲ್ಲಿಗೆ ಬರ್ತೀರಾ ಅಥವಾ ನಾನು ಬಾಗಿಲು ಹಾಕ್ಲಾ? ನೆನಪಿಡಿ, ಮಾವ ಯಾವಾಗಲೂ ನಮ್ಮ ಭಾಗದಲ್ಲಿ ಇರ್ತಾರೆ. ಊಟ ಮಾಡಿ ಇಟ್ಟಿದ್ದೇನೆ, ಬಂದು ಅವರಿಗೆ ಕೊಟ್ಟು ಪಾತ್ರೆಗಳನ್ನೆಲ್ಲ ತೊಳೆದಿಡಿ. ಪಾತ್ರೆ ಶಬ್ದ ಮಾಡಿ ಮುದುಕಿ ಕಿವಿಯನ್ನೇ ಹೊಡೆದಾಕ್ತಾಳೆ ಎಂದು ಕಿವಿಗೆ ಕೈ ಇಡುತ್ತಾ ತನ್ನ ಕೋಣೆಗೆ ರೀನಾ ಹೋಗುತ್ತಾಳೆ. ಆಗ ಶಕುಂತಲಾರವರು ತನ್ನ ಗಂಡ ಕಿಶೋರ್ ಅವರಿಗೆ ಊಟವನ್ನು ತೆಗೆದುಕೊಂಡು ದೊಡ್ಡ ಸೊಸೆ ರೀನಾ ಕಡೆಗೆ ಬರುತ್ತಾರೆ. ಅನಾರೋಗ್ಯದಲ್ಲಿ ಬಿದ್ದಿರುವ ತನ್ನ ಗಂಡನಿಗೆ ಊಟದ ತುತ್ತು ನೀಡುತ್ತಾ ಅಳುತ್ತಿದ್ದರು. ಅವರು ನೆನಪಿಸಿಕೊಳ್ಳುತ್ತಾರೆ, ನನ್ನ ಸಂಬಂಧಿಕರು ಎಷ್ಟೇ ಹೇಳಿದರೂ ನಾನು ಕೇಳಿಕೊಳ್ಳದೆ ಒಂದೇ ಮನೆಯ ಅಕ್ಕ ತಂಗಿಯರನ್ನು ನನ್ನ ಮಕ್ಕಳಾದ ಅರ್ಜುನ್ ಮತ್ತು ಸರ್ಜುನ್ಗೆ ಮದುವೆ ಮಾಡಿಸಿದ್ದೆ. 6 ತಿಂಗಳವರೆಗೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಕಿಶೋರ್ ಅವರಿಗೆ ರಿಟೈರ್ಡ್ ಆಗುತ್ತದೆ. ಇಬ್ಬರು ಅಕ್ಕ ತಂಗಿಯರು ಅವರ ಹಣಕ್ಕಾಗಿ ಬಡಿದಾಡುತ್ತಿದ್ದರು. ಮಾವ ಯಾರಿಗೆ ಎಷ್ಟು ಹಣ ಕೊಡುತ್ತಾರೆ ಎಂದು ನೋಡಬೇಕು ಎಂದು ಕಾಯುತ್ತಿದ್ದರು. ಪಾಪ ಬಡಪಾಯಿ ನನ್ನ ಪತಿ ಅವರು ಸ್ವರ್ಗದಂತಿದ್ದ ತನ್ನ ಮನೆಯಲ್ಲಿ ಯಾವಾಗಲೂ ಜಗಳವನ್ನು ಕಂಡು ತುಂಬಾ ಕೊರಗಿದ್ರು. ಮತ್ತೊಂದು ದಿನ ಅವರಿಗೆ ಲಕ್ವ ಹೊಡೆಯಿತು. ಇಬ್ಬರು ಮಾಡುತ್ತಿದ್ದ ದುರ್ವರ್ತನೆ ನಮ್ಮನ್ನು ಹೀನಾಯ ಸ್ಥಿತಿಗೆ ತಂದು ಬಿಟ್ಟಿತು. ಅವರು ಅವರ ಗಂಡನ ಮಾತನ್ನು ಕೂಡ ಕೇಳುತ್ತಿರಲಿಲ್ಲ. ಅಕ್ಕ, ನೀನ್ಯಾಕೆ ನನ್ನ ಅತ್ತಿಗೆ ರೀತಿ ವರ್ತಿಸ್ತಿದ್ಯಾ? ಅಕ್ಕ, ನೀನು ತುಂಬ ಬದಲಾಗಿ ಬಿಟ್ಟಿದ್ಯಾ. ಇನ್ನು ನನಗೆ ಸಹಿಸಲು ಸಾಧ್ಯ ಇಲ್ಲ. ನೀನು ಅತ್ತೆಯಲ್ಲಿ ನಿನ್ನ ಭಾಗದ ಕೆಲಸವನ್ನು ಬೆಳಗ್ಗೆ ಮಾಡಿಸಿದ್ಯಾ ಅಲ್ವಾ? ಮತ್ತೆ ಅವರು ರಾತ್ರಿ ಕೆಲಸವನ್ನು ನನ್ನ ಭಾಗದಲ್ಲಿ ಮಾಡಬೇಕು. ಯಾಕಂದ್ರೆ ರಾತ್ರಿ ಊಟ ನಾನು ಕೊಡುವುದಲ್ವಾ? ನೀನೇನು ಅಂತ ಮಾತನಾಡ್ತೀಯಾ? ಅತ್ತೆ ನಮ್ಮಿಬ್ಬರಿಗೂ ಅಲ್ವಾ? ಮತ್ತೆ ಎಲ್ಲವೂ ನಿನಗೆ ಬೇಕು ಎಂದು ಯಾಕೆ ನೀನು ಅಂದ್ಕೊಳ್ತೀಯಾ? ಸೋನಿ, ನೀನ್ ಯಾಕೆ ಈ ರೀತಿ ಮಾಡ್ತೀಯಾ? ನಾವು ನಮ್ಮ ಹಣೆ ಬರಹ ದೇವರು ಖುಷಿಯಾಗಿ ಒಟ್ಟಾಗಿ ಇರಲು ಬರೆದಿದ್ದಾನೆ ಎಂದು ಸಂತೋಷದಿಂದ ಗಂಡನ ಮನೆಗೆ ಬಂದಿದ್ದೇವೆ ಎಂದು ಹೇಳುತ್ತಾಳೆ. ಸ್ವಲ್ಪ ದಿನ ಸರಿಯಾಗಿರ್ತಾರೆ. ಮತ್ತೆ ಅತ್ತೆ ವಿಷಯದಲ್ಲೂ ಹಣದ ವಿಷಯದಲ್ಲೂ ಜಗಳವಾಡಿ ಮತ್ತೆ ಸಂತೋಷವನ್ನು ಹಾಳು ಮಾಡುತ್ತಾರೆ. ಅಕ್ಕ ತಂಗಿ ಆಗಿರುವುದರಿಂದ ಇವರಿಬ್ಬರು ಅಣ್ಣ ತಮ್ಮಂದಿರಿಗೆ ಏನು ಮಾತನಾಡಲಾಗುತ್ತಿರಲಿಲ್ಲ. ಮತ್ತೆ ಜನ ಹೇಳ್ತಾರಲ್ವಾ, ಮನುಷ್ಯನಿಗೆ ವಿನಾಶ ಸಂಭವಿಸಿದಾಗ ಆತ್ಮಸಾಕ್ಷಿಯು ಮೊದಲೇ ಸಾಯುತ್ತದೆ. ಹಾಗೇನೆ ಅವರಿಬ್ಬರು ಸ್ವಲ್ಪ ಸಮಯ ಚೆನ್ನಾಗಿ ಒಳ್ಳೆಯ ರೀತಿಯಿಂದ ಇದ್ದರೂ ದಿನಗಳು ಕಳೆಯುತ್ತಿದ್ದಂತೆ ಅಕ್ಕ ತಂಗಿಯರಲ್ಲಿ ನಾವು ಅಣ್ಣ ತಮ್ಮನ ಹೆಂಡತಿಯರೆಂದು ಹಣದ ವಿಷಯ ಬಂದಾಗ ಅವರ ನಡುವೆ ವೈರತ್ವ ಬೆಳೆದುಬಿಟ್ಟಿತ್ತು. ಹಣದಿಂದಾಗಿ ಅಹಂಕಾರ ಬಿಗುಮಾನ ಬಂದು ತಾನು ತನ್ನದು ಎಂದು ಹೇಳುತ್ತಾ ಬುದ್ಧಿ ಕೆಟ್ಟು ಹೋಯಿತು. ಇಬ್ಬರು ಒಡಹುಟ್ಟಿದ ಅಕ್ಕ ತಂಗಿಯರು ಒಂದೇ ರಕ್ತ ಅನ್ನೋದನ್ನ ಮರೆತು ಒಬ್ಬರನ್ನೊಬ್ಬರು ತಲೆ ತಗ್ಗಿಸುವ ಕೆಲಸ ಮಾಡಲು ಮುಂದಾಗುತ್ತಿದ್ದರು. ನಾನೇ ಮೇಲಾಗಬೇಕು, ನಾನೇ ಮೇಲಾಗಬೇಕು ಎಂದು ಇಬ್ಬರು ಹೋರಾಡುತ್ತಿದ್ದರು. ಒಬ್ಬರನ್ನೊಬ್ಬರು ಅವಳು ತನ್ನ ಕೆಳಗೆ ಇರಬೇಕು ಎಂದು ಭಾವಿಸುತ್ತಿದ್ದರು. ದಿನಗಳು ಹೋಗುತ್ತಿದ್ದಂತೆ ಒಬ್ಬರನ್ನೊಬ್ಬರು ದೂರಿಕೊಳ್ಳುತ್ತಾ ತನ್ನದು ಸರಿ ನಿನ್ನದು ತಪ್ಪು ಎಂದು ಹೋರಾಡುತ್ತಿದ್ದರು. ಅವರಿಬ್ಬರ ಜಗಳದಲ್ಲಿ ಇಬ್ಬರ ಗಂಡಂದಿರು ಅತ್ತೆ ಮಾವ ನಡುವೆ ಸಿಕ್ಕಿಕೊಂಡಿದ್ದರು. ಈ ಜಗಳವನ್ನು ನೋಡ್ತಾ ನೋಡ್ತಾ ಕಿಶೋರ್ ಅವರಿಗೆ ಮಾನಸಿಕವಾಗಿ ನೊಂದು ಹೋಗಿ ಅವರ ಆರೋಗ್ಯದಲ್ಲಿ ಏರುಪೇರಾಯಿತು. ಅತ್ತೆ ಅಥವಾ ಮಾವ ತಮಗೆ ಊಟವನ್ನು ಕೇಳಿದ್ರೆ ಒಬ್ಬರನ್ನೊಬ್ಬರು ಇನ್ನೊಬ್ಬರಿಗೆ ಬೆರಳನ್ನು ತೋರಿಸ್ತಾ ಇದ್ರು, ಅವರಲ್ಲಿ ಕೇಳಿ ಅವಳಲ್ಲಿ ಕೇಳಿ ಎಂದು. ಪಾಪ ಶಕುಂತಲರವರು ತನ್ನ ಗಂಡ ಅನಾರೋಗ್ಯದಲ್ಲಿದ್ದು ಹಸಿವಿನಿಂದ ಕಂಗಾಲಾಗುತ್ತಿರುವುದನ್ನು ನೋಡಲು ಆಗುತ್ತಿರಲಿಲ್ಲ.
ಅವರು ಕಣ್ಣೀರು ಸುರಿಸುತ್ತಿದ್ದರು. ಒಂದು ದಿನ ಅವರು ತಮಗೆ ಆಗುತ್ತಿರುವ ಅವಮಾನ, ನೋವು ತಡೆಯಲು ಸಾಧ್ಯವಾಗದೆ ತನ್ನ ಕಣ್ಣೀರನ್ನು ಒರೆಸಿಕೊಂಡು ತಮ್ಮ ಹಣೆಬರಹಕ್ಕೆ ಶಾಪ ಹಾಕುತ್ತಿದ್ದರು. ನಾನು ಯಾಕಾಗಿ ಒಂದೇ ಮನೆಯ ಅಕ್ಕ ತಂಗಿಯರನ್ನು ನನ್ನ ಮಕ್ಕಳಿಗೆ ಮದುವೆ ಮಾಡಿಸಿದೆ? ಸಮಯ ಕಳೆಯುತ್ತಿದ್ದಂತೆ ಒಂದು ದಿನ ಕಿಶೋರ್ ಅವರ ಆರೋಗ್ಯ ಗಂಭೀರವಾಗಿ ಸಾವನ್ನಪ್ಪುತ್ತಾರೆ. ಕಿಶೋರ್ ಅವರ ಮರಣದ ನಂತರ ಅರ್ಜುನ್ ಮತ್ತು ಸರ್ಜನ್ ಬೇರೆ ಬೇರೆ ಮನೆ ಮಾಡುವುದರ ಬಗ್ಗೆ ಯೋಚಿಸುತ್ತಿದ್ದರು. ಯಾಕಂದ್ರೆ ಅಪ್ಪ ಸತ್ತ ಮೇಲೆ ಅಮ್ಮನ ಸ್ಥಿತಿಯನ್ನು ನಾಯಿಗೂ ಬೇಡವಾದ ಸ್ಥಿತಿ ಮಾಡಿದ್ದರು. ಆದರೆ ಶಕುಂತಲಾರವರಿಗೆ ಆ ಮನೆಯನ್ನು ಬಿಟ್ಟು ದೂರ ಹೋಗಲು ಮನಸ್ಸಿರಲಿಲ್ಲ. ಆದ್ರಿಂದ ಅರ್ಜುನ್ ಜೊತೆ ಅದೇ ಮನೆಯಲ್ಲಿದ್ದರು. ಅದಲ್ಲದೆ ಅರ್ಜುನನಿಗೆ ತುಂಬಾ ಭಯವಾಗ್ತಿತ್ತು. ಮನೆ ಈಗ ಒಡೆದು ಎರಡು ಭಾಗವಾಗುತ್ತದೆ. ಅಮ್ಮ ಎಲ್ಲಿಯಾದರೂ ತಾನು ಸರ್ಜನ್ ಜೊತೆ ಹೋಗುತ್ತೇನೆ ಎಂದು ಹೇಳಿದ್ರೆ ನಾನು ಅಮ್ಮನನ್ನು ಬಿಟ್ಟು ಇರುವುದಿಲ್ಲ ಎಂದು ಅಂದುಕೊಂಡಿದ್ದ. ಅವನ ಅಮ್ಮ ನಾನು ಇದೇ ಮನೆಯಲ್ಲಿ ಇರುತ್ತೇನೆ ಎಂದು ಹೇಳಿದಾಗ ಅವನಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಸಣ್ಣ ಪುಟ್ಟ ಜಗಳ ಎಲ್ಲರ ಮನೆಯಲ್ಲೂ ಇರುತ್ತೆ, ಅದನ್ನೆಲ್ಲ ನಾವು ತಲೆಗೆ ತೆಗೆದುಕೊಂಡರೆ ಆಗದು ಎಂದು ಅರ್ಜುನ್ ಅಂದ್ಕೊಂಡಿದ್ದ. ಅಪ್ಪ ತೀರಿ ಹೋದ ನಂತರ ಅರ್ಜುನ್ ಅಮ್ಮನನ್ನು ಇನ್ನೂ ಹತ್ತಿರ ಮಾಡಿದ್ದ. ತನಗೆ ಅಮ್ಮ ಬೇರೆ ಯಾರೂ ಅಲ್ಲ, ನಾನು ಅವಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳಬೇಕು ಎಂದು ಅಂದುಕೊಂಡಿದ್ದ. ಏನೇ ವಿಷಯ ಬಂದರೂ ತನ್ನ ಹೆಂಡತಿ ಮತ್ತು ಅಮ್ಮನ ಪರವಾಗಿ ಒಟ್ಟಿಗೆ ಮಾತನಾಡುತ್ತಿದ್ದ. ಆದರೆ ಇದರಿಂದ ಹೆಂಡತಿ ಕೋಪಗೊಳ್ಳುತ್ತಿದ್ದಳು. ಹೀಗೆ ಚಿಕ್ಕ ಪುಟ್ಟ ಜಗಳಗಳಿಗೆ ಮುನಿಸಿಕೊಳ್ಳುತ್ತಿದ್ದಳು. ಆದರೆ ಅರ್ಜುನ್ ಹೆಂಡತಿಯ ಕೋಪವನ್ನು ಲೆಕ್ಕನೇ ಮಾಡಲಿಲ್ಲ. ಹೀಗೆ ಒಂದು ದಿನ ಅರ್ಜುನ್ ಬೇಸರದಲ್ಲಿ ಹೊರಗಡೆ ಹೋಗಿ ಕುಳಿತುಕೊಂಡಿರುತ್ತಾನೆ. ಆಗ ಅರ್ಜುನ್ ತುಂಬಾ ಬೇಸರದಲ್ಲಿ ಒಂಟಿಯಾಗಿರುವುದನ್ನು ಕಂಡು ಶಕುಂತಲಾರವರು ಹೊರಗಡೆ ಬಂದು ಮಗನ ತಲೆ ಮೇಲೆ ಕೈಯನ್ನಿಟ್ಟು ಸವರಿ ಕೇಳುತ್ತಾರೆ, ಏನಾಯ್ತು ಮಗನೇ, ಯಾಕೆ ಈ ರೀತಿ ಕೂತ್ಕೊಂಡಿದ್ಯಾ? ಏನ್ ಚಿಂತೆ ಮಾಡ್ತಿದ್ಯಾ? ಏನು ಮಾಡ್ಲಿ ಅಮ್ಮ, ನಾನು ಸರ್ಜನ್ ಮತ್ತು ಸೋನಿಯಾ ಬಗ್ಗೆ ಏನಾದರೂ ಯೋಚಿಸಿ ಅವರ ಬಗ್ಗೆ ಮಾತನಾಡಿದರೆ ನನ್ನನ್ನು ನೀವು ಪಕ್ಷಪಾತ ಮಾಡ್ತೀರಿ, ಭೇದ ಭಾವ ಮಾಡ್ತೀರಿ. ನನಗಿಂತ ನನ್ನ ತಂಗಿ ಮತ್ತು ಗಂಡನ ಮೇಲೇನೆ ಪ್ರೀತಿ ವಿಶ್ವಾಸ ಜಾಸ್ತಿ. ನಾನು ಬೇರೆಯವಳೆಂದು ಅಂದುಕೊಳ್ಳುತ್ತೀರಾ ಎಂದು ಹೇಳಿ ನನ್ನ ಮೇಲೆ ಆರೋಪ ಮಾಡ್ತಾಳೆ. ಈಗ ನೀವೇ ಹೇಳಿ ಅಮ್ಮ, ನಾನೇನು ಮಾಡಲಿ? ನನಗೆ ಸರ್ಜನ್ ಬೇರೆ ಯಾರೂ ಅಲ್ಲ, ನನ್ನ ಪ್ರೀತಿಯ ತಮ್ಮ. ಸೋನಿಯಾ ಮತ್ತೆ ಯಾರೂ ಅಲ್ಲ, ನನ್ನ ಹೆಂಡತಿಯ ತಂಗಿ. ಚಿಕ್ಕ ಪುಟ್ಟ ಜಗಳಕ್ಕೆ ಯಾಕೆ ವೈರತ್ವ ಮಾಡೋದು? ಆದರೆ ರೀನಾಳಿಗೆ ಅರ್ಥನೇ ಆಗೋದಿಲ್ಲ. ಮಗ ಅರ್ಜುನ್, ನಿಮ್ಮ ಅಣ್ಣ ತಮ್ಮನ ಪ್ರೀತಿ ಹೀಗೆ ಸದಾ ಕಾಲ ಇರಲಿ. ಇದಕ್ಕೋಸ್ಕರ ನೀನು ನಿನ್ನ ತಮ್ಮನಿಂದ ದೂರ ಇರಬೇಕಾದ್ರೆ ದೂರ ಇದ್ದು ಬಿಡು. ಇದರಿಂದ ನಿಮ್ಮಿಬ್ಬರ ಸಂಬಂಧ ಹಾಳಾಗಲು ಸಾಧ್ಯ ಇಲ್ಲ. ಹುಟ್ಟುತ್ತಾ ಅಣ್ಣ ತಮ್ಮಂದಿರಾದ್ರೆ ಬೆಳೆಯುತ್ತಾ ದಾಯಾದಿಗಳಾಗ್ಬಿಡ್ತಾರೆ. ನಾವು ಇವತ್ತಲ್ಲದಿದ್ರೂ ನಾಳೆ ಮರಿಮಕ್ಕಳಾಗುವಾಗ ಒಂದು ಮನೆ ಸಾಕಾಗೋದಿಲ್ಲ, ಬೇರೆ ಬೇರೆ ಆಗ್ಲೇಬೇಕು. ಅದಕ್ಕೋಸ್ಕರ ಈಗ ಚೆನ್ನಾಗಿರುವಾಗ ಸಂತೋಷಕರವಾಗಿ ಬೇರೆ ಆಗುವುದರಲ್ಲಿ ತಪ್ಪೇನೂ ಇಲ್ಲ. ನೀವು ನೆಮ್ಮದಿಯಾಗಿ ಜೀವನ ಸಾಗಿಸ್ಬೋದಲ್ವಾ? ಅಮ್ಮನ ಮಾತು ಅರ್ಜುನನಿಗೆ ಸರಿ ಎಂದು ಅನ್ನಿಸ್ತು. ಅರ್ಜುನ್ ತನ್ನ ತಮ್ಮ ಸರ್ಜನ್ಗೆ ಒಂದು ಮನೆಯನ್ನು ಖರೀದಿಸಿದ. ತನ್ನ ಹೆಂಡತಿಯಲ್ಲಿ ಬಂದು ಹೇಳಿದ, ರೀನಾ, ಸರ್ಜನ್ ಬ್ಯಾಂಕಲ್ಲಿ ಸ್ವಲ್ಪ ಹಣ ಉಳಿತಾಯ ಮಾಡಿದ್ದ. ಈಗ ಬ್ಯಾಂಕಿನಿಂದ ಲೋನ್ ತೆಗೆದು ಮನೆಯನ್ನು ಖರೀದಿಸಿದ್ದಾನೆ. ನಾನು ಈ ಮನೆಯಲ್ಲಿ ದೊಡ್ಡವಲ್ವಾ, ಅದಕ್ಕೋಸ್ಕರ ಎಲ್ಲದರಲ್ಲೂ ನನ್ನನ್ನು ಮುಂದಕ್ಕಿಟ್ಟು ಎಲ್ಲ ಕೆಲಸವನ್ನು ಮಾಡಿದ್ದಾನೆ. ಹೌದಾ, ಇದಾ ವಿಷಯ ಎಂದು ಕೇಳುತ್ತಾಳೆ. ನೀನೇನಾದರೂ ಒಳ್ಳೆಯ ತಿಂಡಿಯನ್ನು ತಿನ್ನಲು ಕೊಡ್ತೀಯಾ? ಆ ಒಣಗಿದ ರೊಟ್ಟಿಯನ್ನು ತಿನ್ನಲು ಕೊಡ್ತೀಯಾ? ನಾನೇನಾದರೂ ನಿನಗೆ ಹೇಳಿದ್ದೆನಾ? ನನ್ನ ಹಣೆಬರಹ ಎಂದು ನಾನು ಸುಮ್ಮನೆ ತಿನ್ನುತ್ತೇನೆ. ನೀನು ಯಾವಾಗಲೂ ನೋಡಿದ್ರೂ ಅಡುಗೆ ಮನೆಗೆ ಬೀಗವನ್ನು ಹಾಕಿಡ್ತೀಯ. ಮತ್ತೆ ನಾನು ಹೇಗೆ ಹೋಗಿ ಅಲ್ಲಿ ಮಾಡಿ ಅಥವಾ ಕದ್ದು ತಿನ್ನಲಿ? ಇಲ್ಲಿಯವರೆಗೆ ನಿನ್ನಲ್ಲಿ ಕೇಳದೆ ಏನಾದರೂ ನಾನು ಮಾಡಿದ್ದೇನಾ? ಮತ್ತೆ ಹೇಗೆ ಇವತ್ತು ಮಾಡಲು ಸಾಧ್ಯ?
ಅಮ್ಮ ರೀನಾ, ನೀನು ಈ ಬಡಪಾಯಿ ಅತ್ತೆ ಜೊತೆ ಸ್ವಲ್ಪ ದಯೆ ಕರುಣೆಯನ್ನು ತೋರಿಸು. ನಿನ್ನ ತವರು ಮನೆಯಲ್ಲಿ ನನ್ನಂಥ ಹೆತ್ತ ತಾಯಿ ಇಲ್ವಾ? ಅವರ ಜೊತೆ ಯಾರಾದರೂ ಈ ರೀತಿ ನಡೆದುಕೊಂಡ್ರೆ ನಿನಗೆ ಏನೋ ಅನಿಸ್ಬೋದು. ನೀವಿಬ್ರು ನನ್ನ ಜೊತೆ ಯಾಕೆ ಹೀಗೆ ಮಾಡ್ತಿದ್ದೀರಾ? ಈ ರೀತಿ ಮಾಡುವುದು ಒಳ್ಳೆಯದಲ್ಲ. ದೇವರೆಲ್ಲವನ್ನೂ ನೋಡ್ತಿರ್ತಾನೆ. ಮನುಷ್ಯ ಈ ಭೂಮಿಯ ಮೇಲೆ ಏನೆಲ್ಲ ಮಾಡ್ತಾನೆ ಅದರ ಫಲವನ್ನು ಅವನು ಕೊಟ್ಟೇ ಕೊಡುತ್ತಾನೆ. ಮಾಡಿದ ಕರ್ಮ ಯಾರನ್ನೂ ಬಿಡೋದಿಲ್ಲ. ನಾನು ಎಲ್ಲಿಗೂ ಹೋಗೋದಿಲ್ಲ. ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡ್ರೆ ನಿನ್ನ ಮಕ್ಕಳು ನಿನ್ನ ಜೊತೆ ಇದೇ ರೀತಿ ನಡೆದುಕೊಳ್ಳುತ್ತಾರೆ. ಸಾಕು ಸಾಕು, ಬಾಯಿ ಮುಚ್ಚು ಮುದುಕಿ. ನಿಮ್ಮ ಪುರಾಣ ಪಾಠಗಳೆಲ್ಲ ನನಗೆ ಬೇಡ. ಇನ್ಮುಂದೆ ಯಾವತ್ತಾದರೂ ಈ ರೀತಿ ಮಾತನಾಡಿದರೆ ನನ್ನಷ್ಟು ಕೆಟ್ಟವಳು ಯಾರೂ ಇರ್ಲಿಕ್ಕಿಲ್ಲ. ಈಗ ನಾವು ಹೇಳಿದಾಗೆ ಕೇಳಿಕೊಂಡು ನೀವಿಲ್ಲಿ ಇರಬೇಕು. ಹೇಳಿದ ಮಾತನ್ನು ಕೇಳದಿದ್ರೆ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರಿಸಲಿಕ್ಕಿದೆ. ನಿಮ್ಮ ಮಗನಿಗೆ ಈ ವಿಷಯ ಗೊತ್ತಾಗೋದೇ ಇಲ್ಲ. ನಾನು ನೋಡುತ್ತೇನೆ ಹೇಗೆ ಗೊತ್ತಾಗುತ್ತೆ ಅಂತ. ಅದಕ್ಕೋಸ್ಕರ ಹೇಳಿದ್ದು. ಹೇಳಿದ್ದಷ್ಟೇ ಕೆಲಸವನ್ನು ಮಾಡಬೇಕು, ಜಾಸ್ತಿ ಕೆಲಸವನ್ನು ಮಾಡಬಾರ್ದು. ನಾನೇನಾದರೂ ಚಿಕ್ಕ ಪುಟ್ಟ ಕೆಲಸಗಳನ್ನು ಹೇಳಿದರೆ ಆಗ ನಿಮ್ಮ ಮಂಡಿ ಕಾಲು ನೋವಾಗುತ್ತೆ ಅಲ್ವಾ? ಈಗ ನಿಮಗೆ ಚಹಾ ಬೇಕು ಎನ್ನುವಾಗ ಯಾವ ನೋವು ಇಲ್ಲ. ಸರಿ, ಈಗ ಚಹಾ ಕುಡಿಬೇಕು ಅಂತ ಅಂದುಕೊಂಡಿದ್ದೀರಾ, ಕುಡೀರಿ. ಮತ್ತೆ ನಾನು ಹೊರಗಡೆ ಬಕೆಟಲ್ಲಿ ಬಟ್ಟೆಯನ್ನು ನೆನೆಸಿಟ್ಟಿದ್ದೇನೆ, ಅದನ್ನು ತೊಳೆದು ಹಾಕಿ. ಅಡುಗೆ ಮನೆಯಲ್ಲಿ ಪಾತ್ರೆಗಳು ಇದೆ, ಅದನ್ನು ತೊಳೆಯಿರಿ. ನನ್ನನ್ನು ಮತ್ತೆ ಕರಿಬಾರ್ದು, ಕರೆದ್ರೆ ನನ್ನಷ್ಟು ಕೆಟ್ಟವಳು ಯಾರು ಇರ್ಲಿಕ್ಕಿಲ್ಲ. ಪಾಪ ಬಡಪಾಯಿ ಶಕುಂತಲರವರ ಕಣ್ಣಲ್ಲಿ ನೀರು ದರದರನೆ ಹರಿಯುತ್ತಿತ್ತು. ಅವರವರ ಹಣೆ ಬರಹಕ್ಕೆ ಶಾಪ ಇಡುತ್ತಾ ಬೈಯುತ್ತಿದ್ದರು. ಅವರು ಯೋಚಿಸುತ್ತಿದ್ದರು, ನಾನೇನು ಕೆಟ್ಟದು ಮಾಡಿದ್ದೇನೆ? ಯಾರಿಗೆ ಅನ್ಯಾಯ ಮಾಡಿದ್ದೇನೆ? ದೇವರು ಯಾಕೆ ನನಗೆ ಈ ರೀತಿಯ ಸೊಸೆ ನೀಡಿದ್ದಾನೆ? ಮಕ್ಕಳ ಮದುವೆಗಿಂತ ಮುಂಚೆ ನಾನು ಎಷ್ಟೊಂದು ಸಂತೋಷದಿಂದ ಕನಸನ್ನು ಕಂಡಿದ್ದೆ. ನನಗೆ ಸೊಸೆಯಂದಿರು ಬಂದಾಗ ಹೆಣ್ಮಕ್ಳು ಇಲ್ಲ ಎನ್ನುವಂಥ ಕೊರಗು ಹೋಗುತ್ತದೆ ಎಂದು ನಾನಂದುಕೊಂಡಿದ್ದೆ. ಅವರು ಬಂದ ನಂತರ ನಾನು ಸಂಪೂರ್ಣವಾಗಿ ವಿಶ್ರಾಂತಿ ಪಡೆಯುತ್ತಾ ನೆಮ್ಮದಿಯಾಗಿರಬಹುದು. ಆದರೆ ದೇವರು ನನ್ನ ಹಣೆ ಬರಹದಲ್ಲಿ ಈ ಸ್ಥಿತಿಯನ್ನು ಬರೆದು ಬಿಟ್ಟಿದ್ದಾನೆ. ನಾನು ಇದನ್ನೆಲ್ಲ ಸಾಯೋ ತನಕ ಮರೆಯಲು ಸಾಧ್ಯ ಇಲ್ಲ. ಕಣ್ಣೀರು ಹಾಕುತ್ತಾ ಕೆಲಸ ಮಾಡಲು ಪ್ರಾರಂಭಿಸಿದರು. ಆಗ ಮನೆಯಲ್ಲಿ ಮಗ ಇರಲಿಲ್ಲ. ಮಗ ಇಲ್ಲದಿದ್ದರಿಂದ ಶಕುಂತಲಾ ಅವರಿಗೆ ಕೇಳಬಾರದ ಮಾತುಗಳನ್ನೆಲ್ಲ ಸೊಸೆಯಿಂದ ಕೇಳಬೇಕಾಗಿತ್ತು. ಶಕುಂತಲಾರವರು ಇದ್ದಕ್ಕಿದ್ದಂತೆ ಯೋಚನೆಯಿಂದ ಹೊರಬಂದರು. ಆಗ ಮಗನಲ್ಲಿ ಹೇಳಿದರು, ಮಗ ಬಿಟ್ಟು ಬಿಡು, ನಾನು ನಿನಗೆ ಈ ರೀತಿಯ ಸಂಸ್ಕಾರವನ್ನು ಕಲಿಸಲಿಲ್ಲ. ಒಂದು ಹೆಣ್ಣಿನ ಮೇಲೆ ಕೈ ಮಾಡೋದು ಸರಿಯಲ್ಲ. ನಿನ್ನ ಹೆಂಡತಿ ಕ್ಷಮೆ ಕೇಳ್ತಿದ್ದಾಳಲ್ಲ, ಅವಳನ್ನು ಬಿಟ್ಟು ಬಿಡು. ಇವತ್ತಿನಿಂದ ಅವಳು ಈ ರೀತಿ ಮಾಡೋದಿಲ್ಲ. ನನ್ನ ಮೇಲೆ ಆಣೆ, ನೀನು ಅವಳನ್ನು ಬಿಟ್ಟು ಬಿಡು. ಅರ್ಜುನ್ ಅಮ್ಮನ ಮಾತನ್ನು ಕೇಳಿ ಬಿಟ್ಟು ಬಿಟ್ಟ. ಆದರೆ ಒಂದೇ ದಿನದಲ್ಲಿ ರೀನಾ ಸರಿಯಾಗುವವಳು ಆಗಿರಲಿಲ್ಲ. ಒಂದು ದಿನ ರೀನಾ ತನ್ನ ಗೆಳತಿಯ ಜೊತೆ ಸೇರಿ ಪಕ್ಕದ ನೆರೆ ಊರಿಗೆ ಸುತ್ತಾಡಲು ಹೋಗಿದ್ದಳು. ಅವಳು ಕಂಡ ಆಶ್ಚರ್ಯಕ್ಕೆ ಮಿತಿ ಇರಲಿಲ್ಲ. ಆಶ್ಚರ್ಯದ ಜೊತೆಗೆ ಅವಳ ಪಾದಗಳ ಶಾಖವು ಅವಳ ಮನಸ್ಸನ್ನು ಏರಿತು. ಆಗ ಅವಳ ಗೆಳತಿ ಕೇಳುತ್ತಾಳೆ, ಏನಾಯ್ತು ನಿನ್ಗೆ? ಇಷ್ಟೊತ್ತು ಸರಿ ಇದ್ದೆ ಅಲ್ವಾ? ಅಂತಹದ್ದು ಏನ್ ನೋಡಿದ್ಯಾ? ಯಾಕೆ ಇಷ್ಟು ಕೋಪ ಮಾಡಿಕೊಂಡಿದ್ಯಾ? ನಿನ್ನ ಮುಖಗಳೆಲ್ಲ ಕೆಂಪು ಕೆಂಪಾಗಿದೆ. ಅಲ್ಲ ಕಣೆ, ಬೀಟ್ರೋಟ್ ಥರ ಕಾಣ್ತೀಯ. ಅಲ್ಲಿ ನೋಡು, ಆ ಮನೆಯಲ್ಲಿ ಯಾರಿದ್ದಾರೆ? ಅವಳ ಗೆಳತಿ ಹೇಳಿದ್ಲು. ಅರೆ, ಇದು ನಿನ್ನ ಅತ್ತಿಗೆ, ಅಂದರೆ ಮೈದುನನ ಹೆಂಡತಿ. ಆದರೆ ಇವಳ ತಂಗಿ ಅದನ್ನು ಮರೆತು ಬಿಟ್ಟಿದ್ದಾಳೆ. ಏನ್ ರೀನಾ ನೀನು ಹೇಳಿದ್ದೆ? ಅವಳು ತುಂಬ ದೂರ ಮನೆ ಮಾಡಿದ್ದಾಳೆ ಅಂತ ಹೇಳಿದ್ದೆ. ಇನ್ನು ಅವಳು ನಿನ್ನ ಜೀವನದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಅಂತ ಹೇಳಿದ್ದೆ.
ಈಗ ನೋಡಿದ್ರೆ ನಿಮ್ಮ ಊರಿನ ಪಕ್ಕದಲ್ಲಿ ಇದ್ದಾಳೆ. ಏನಿದು ಎಂದು ಅವಳ ಗೆಳತಿ ಕೇಳುತ್ತಾಳೆ. ನಿನಗೆ ಎಷ್ಟು ಆಶ್ಚರ್ಯವಾಗಿದೆಯೋ ಅಷ್ಟೇ ಆಶ್ಚರ್ಯದಿಂದ ನಾನು ಕೂಡ ಇದ್ದೇನೆ ಎಂದು ರೀನಾ ಹೇಳುತ್ತಾಳೆ. ಅವರು ಇಲ್ಲಿ ಮನೆ ಮಾಡಿರುವುದು ನನಗೆ ಗೊತ್ತಿರಲಿಲ್ಲ.
ಓಕೆ ಮಮ್ಮಿ. ಸರಿ, ಈಗ ಮಲ್ಕೋ.
ಏನೇ ಆಗಲಿ, ಸುತ್ತಾಡಲು ಬಂದು ನಾನು ಸೋನಿಯಾಳ ಮನೆಯನ್ನು ಕಂಡು ಹಿಡಿದಿದ್ದೇನೆ. ನೋಡು, ನಾನು ಮನೆಗೆ ಹೋಗಿ ಏನು ಮಾಡುತ್ತೇನೆ ಎಂದು. ಅಲ್ಲಿಂದ ಸಿಟ್ಟುಗೊಂಡು ರೀನಾ ತನ್ನ ಮನೆಗೆ ಬಂದಳು. ಅವಳ ಮೂಗು ಕೋಪದಲ್ಲಿ ಕೆಂಪಾಗಿತ್ತು. ಸಂಜೆ ಗಂಡ ಕೆಲಸ ಬಿಟ್ಟು ಮನೆಗೆ ಬಂದಾಗ ಮಾತನಾಡುತ್ತಾ ಕೇಳಿದಳು, ನೀವು ಒಳ್ಳೆಯ ಗಂಡನಂತೆ ನಾಟಕವಾಡಿದ್ದು ಸಾಕು, ನನಗೆ ಎಲ್ಲ ಗೊತ್ತಾಯಿತು. ನನ್ನ ಬೆನ್ನ ಹಿಂದೆ ಒಳ್ಳೆಯ ಅಣ್ಣ ಮತ್ತು ಮಗನಾಗಬೇಕು ಅಂತ ಅಂದುಕೊಂಡಿದ್ದೀರಲ್ವಾ? ಅರ್ಜುನ್ ಅವಳನ್ನೇ ನೋಡುತ್ತಾ, ನೀನು ಏನು ಹೇಳಬೇಕು ಅಂತ ಅಂದುಕೊಂಡಿದ್ದೀಯಾ, ಸರಿಯಾಗಿ ಬಿಡಿಸಿ ಹೇಳು. ಗಂಡ ಮನೆಗೆ ಬಂದಾಗ ಹೆಂಡತಿಯಾದವಳು ಚಹಾ ಮಾಡಿ ತರ್ಲಾ, ನೀರು ಬೇಕಾ ಅಂತ ಕೇಳ್ತಾಳೆ. ಆದರೆ ನೀನು ಬರುತ್ತಲೇ ಗಂಡನ ಮೇಲೆ ಸಂಶಯ ಪಡುತ್ತಾ ಕೂತ್ಕೊಂಡಿದ್ಯಲ್ಲ. ಕ್ಲೈಮೇಟ್ ಬೇರೆ ತುಂಬ ಬಿಸಿ ಇದೆ. ಕೆಲಸದ ಒತ್ತಡದಿಂದ ನಾನು ತುಂಬ ಸುಸ್ತಾಗಿದ್ದೇನೆ. ಏನು ಹೇಳಬೇಕು ಅಂತ ಅಂದುಕೊಂಡಿದ್ಯಾ, ಬೇಗ ಹೇಳಿಬಿಡು. ನೀವು ಏನು ಹೇಳಿದ್ರಿ? ನಿಮ್ಮ ತಮ್ಮ ಮತ್ತು ನನ್ನ ತಂಗಿ ತುಂಬ ದೂರದ ಊರಲ್ಲಿ ಮನೆ ಮಾಡಿದ್ದಾರಂತ. ಆದರೆ ಅವನು ಇಲ್ಲೇ ನಮ್ಮ ಪಕ್ಕದ ಊರಿನಲ್ಲಿ ಮನೆ ಮಾಡಿದ್ದಾನಲ್ವಾ? ನೀವು ದೊಡ್ಡವರು, ನೀವು ಹೇಳಿದರೆ ಅವರು ದೂರ ಮನೆ ಮಾಡಬಹುದಿತ್ತು. ನನ್ನಲ್ಲಿ ಸುಳ್ಳು ಬೇರೆ ಹೇಳಿದ್ದೀರಾ. ನಿಮಗೆ ತಮ್ಮನ ಮೇಲೆ ಪ್ರೀತಿ ಅಲ್ವಾ? ಅವನು ದೂರ ಹೋಗಿ ಮನೆ ಮಾಡಬಹುದಿತ್ತು. ನಿಮಗೆ ತಮ್ಮನ ಮೇಲೆ ಬಹಳ ಪ್ರೀತಿ ಅಲ್ವಾ? ಈ ಪ್ರಪಂಚದಲ್ಲಿ ಅಣ್ಣ ತಮ್ಮಂದಿರು ನೀವು ಮಾತ್ರ ಇರೋದಾ? ಅಮ್ಮನಿಗೆ ಅವನನ್ನು ಬಿಟ್ಟಿರಲು ಸಾಧ್ಯ ಇಲ್ಲದಿದ್ದರೆ ಅವನೊಟ್ಟಿಗೆನೆ ಕಳುಹಿಸಿಕೊಡಿ. ನನಗೇನು ಬೇಕಾಗಿಲ್ಲ. ನನ್ನ ಸಂಸಾರವನ್ನು ಹಾಳು ಮಾಡೋದು ಬೇಡ. ಈ ಹೊರೆಯನ್ನು ನನ್ನ ತಲೆ ಮೇಲೆ ಹಾಕಿ ಹೋಗಿದ್ದಾರೆ, ಅದು ಸಾಯುವುದೇ ಇಲ್ಲ ಎಂದು ಅತ್ತೆಯನ್ನು ಬೈಯುತ್ತಾಳೆ. ಇನ್ನೆಷ್ಟು ದಿನ ಇವರ ಸೇವೆಯನ್ನು ಮಾಡಬೇಕು ಗೊತ್ತಿಲ್ಲ. ಒಟ್ಟಾರೆ ನನಗೆ ಇವರಿಂದ ತಲೆಬಿಸಿ ತಪ್ಪಿದ್ದಲ್ಲ. ತನ್ನ ಹೆಂಡತಿ ಬಾಯಿಗೆ ಬಂದ ಹಾಗೆ ಅಮ್ಮನನ್ನು ಹೇಳುತ್ತಿರುವಾಗ ಅವನ ಸಹನೆ ತಾಳ್ಮೆ ಒಡೆದು ಹೋಯಿತು. ಹೆಂಡತಿಯ ಕಪಾಳಕ್ಕೆ ಜೋರಾಗಿ ಒಂದು ಏಟು ಹೊಡೆಯುತ್ತಾನೆ. ನಾನು ತುಂಬಾ ಸಹಿಸಿಕೊಂಡಿದ್ದೇನೆ. ನೀನು ಇವತ್ತು ಸರಿಯಾಗ್ತೀಯಾ ನಾಳೆ ಸರಿಯಾಗ್ತೀಯಾ ಅಂತ ಕಾಯುತ್ತಿದ್ದೆ. ಆದರೆ ನಿನಗೆ ಅಮ್ಮನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತುಗಳನ್ನು ಹೇಳಲು ಎಲ್ಲಿಂದ ಧೈರ್ಯ ಬಂತು ಎಂದು ಕೋಪದಲ್ಲಿ ಅರ್ಜುನ್ ಕೇಳುತ್ತಾನೆ. ನೀವಿಬ್ರು ಅಕ್ಕ ತಂಗಿ ಮನೆಗೆ ಬಂದು ಕಾಲಿಟ್ಟ ಗಳಿಗೆಯಿಂದ ನಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಎಲ್ಲವೂ ನಾಶವಾಗಿ ನಮ್ಮ ಮನೆ ಒಡೆದು ಹೋಯಿತು. ಹೀಗೆ ಗಂಡ ಹೆಂಡತಿ ಒಂದೊಂದು ಮಾತುಗಳನ್ನು ಹೇಳುತ್ತಾ ಜೋರಾಗಿ ಚರ್ಚೆ ಮಾಡುತ್ತಾ ಜಗಳವಾಡುತ್ತಿದ್ದರು. ಇದನ್ನು ಕಂಡು ಶಕುಂತಲಾರವರಿಗೆ ಗಾಬರಿಯಾಗುತ್ತದೆ. ರೀನಾ ತನ್ನ ತಪ್ಪಿದ್ದರೂ ಅದನ್ನು ಒಪ್ಪಿಕೊಳ್ಳಲು ಸಿದ್ಧಳಿರಲಿಲ್ಲ. ಶಕುಂತಲಾ ಅವರು ತನ್ನ ಮಗ ಸರ್ಜನ್ಗೆ ಫೋನ್ ಮಾಡುತ್ತಾರೆ. ತಕ್ಷಣ ಗಂಡ ಹೆಂಡತಿ ಅಲ್ಲಿಗೆ ಬರುತ್ತಾರೆ. ರೀನಾಳಿಗೆ ಅವರನ್ನು ಕಂಡು ಕೋಪ ನೆತ್ತಿಗೇರುತ್ತದೆ. ನಮ್ಗೇನು ಇಲ್ಲಿ ಬರಲು ಆಸೆಯಾಗಿ ಬಂದದ್ದಲ್ಲ, ಅತ್ತೆ ಫೋನ್ ಮಾಡಿ ನಮ್ಮನ್ನು ಬರಲು ಹೇಳಿದ್ರು. ಇಲ್ಲಿ ನಾಟಕ ಶುರುವಾಗಿದೆ ಅಂತ ಗೊತ್ತಾಯ್ತು. ಈ ಮನೋರಂಜನೆಯನ್ನು ಯಾಕಾಗಿ ಬಿಡಬೇಕು ಅಂತ ಬಂದು ಬಿಟ್ವಿ ಎಂದು ಸೋನಿಯಾ ಹೇಳಿದ್ಲು. ಆಗ ಸರ್ಜನ್ ತನ್ನ ಹೆಂಡತಿಯ ವ್ಯಂಗ್ಯವಾದ ಮಾತು ಕೇಳಿ ಸಿಟ್ಟುಗೊಂಡು ತನ್ನ ಹೆಂಡತಿಯ ಮೇಲೆ ಒಂದು ಏಟನ್ನು ಬಾರಿಸ್ತಾನೆ. ನಿನ್ಗೆ ಎಷ್ಟು ಪೊಗರು ಎಂದು ಕೇಳ್ತಾನೆ. ನಿಮ್ಮಿಬ್ಬರಿಂದ ನಮ್ಮ ಮನೆ ಸರ್ವನಾಶವಾಯಿತು. ಒಂದೇ ಮನೆಯ ಅಕ್ಕ ತಂಗಿಯನ್ನು ನನ್ನ ಅಮ್ಮ ಒಪ್ಪಿ ತನ್ನ ಮಕ್ಕಳಿಗೆ ಮದುವೆ ಮಾಡಿಸಿದ್ರು ನೋಡು. ಮದುವೆ ಮಾಡುವಾಗ ನಮ್ಮ ಮನೆಯನ್ನು ಇವರು ಬೆಳಗುತ್ತಾರೆ, ಸ್ವರ್ಗದ ವಾತಾವರಣ ತರುತ್ತಾರೆ, ನೆಮ್ಮದಿಯಿಂದ ನಾವಿರಬಹುದು ಎಂದೆಲ್ಲ ಕನಸು ಕಂಡಿದ್ರು. ಆದರೆ ನೀವು ನಮ್ಮ ಮನೆಯನ್ನು ಥರ್ಮಕೋಲಿನಿಂದ ಕಟ್ಟಿದ ಮನೆಯಾಗೆ ಒಂದೇ ಏಟಿಗೆ ಬೀಳಿಸಿಬಿಟ್ರಿ. ಅಣ್ಣ, ನಾವೊಂದು ಕೆಲಸ ಮಾಡೋಣ, ಇವರಿಬ್ಬರನ್ನು ತವರು ಮನೆಗೆ ಕಳಿಸೋಣ. ಅಲ್ಲಿ ಹೋಗಿ ಅವರ ಅಪ್ಪನ ತಲೆಯಲ್ಲಿ ಕೂತ್ಕೊಳ್ಳಲಿ.
ಆಗ ಅವರಿಗೆ ಗೊತ್ತಾಗುತ್ತೆ ಅಮ್ಮ ಅಪ್ಪನಿಗೆ ದುಃಖ ಆಗುತ್ತದೋ ಇಲ್ವೋ ಎಂದು. ಅಲ್ಲಿ ಹೇಗೆ ಜಗಳವಾಡುತ್ತಾರೆ ಎಂದು ನಾವು ನೋಡೋಣ. ಇಷ್ಟು ಸಮಯ ನಮ್ಮ ಅಪ್ಪ ಅಮ್ಮನಿಗೆ ಇಷ್ಟೊಂದು ನೋವು ದುಃಖ ಕೊಟ್ರಲ್ವಾ, ಅವರಿಗೂ ಗೊತ್ತಾಗ್ಲಿ. ಹೌದು ಸರ್ಜನ್, ನೀನು ಸರಿಯಾಗಿ ಹೇಳ್ತಿದ್ಯಾ. ಇವರಿಂದಾಗಿ ನಾವು ಅಪ್ಪನನ್ನು ಕಳೆದುಕೊಂಡು ಬಿಟ್ಟೆವು. ಆದರೆ ಯಾವುದೇ ಕಾರಣಕ್ಕೂ ಅಮ್ಮನನ್ನು ಕಳೆದುಕೊಳ್ಳಲು ನಾವು ಸಿದ್ಧರಿಲ್ಲ. ಆಗ ಶಕುಂತಲಾರವರು ಹೇಳ್ತಾರೆ, ಅಲ್ಲ ಮಕ್ಕಳೇ, ಇವರಿಬ್ಬರು ಅಕ್ಕ ತಂಗಿಯರು ಮಾಡಿದ ತಪ್ಪಿಗೆ ಅವರ ಅಪ್ಪ ಅಮ್ಮನಿಗೆ ಯಾಕೆ ನೋವು ಕೊಡ್ತೀರಾ? ಅದು ಸರಿಯಲ್ಲ. ನೋಡಿದ್ರಾ ನೋಡಿದ್ರಾ, ಅಮ್ಮ ಹೇಳಿದ ಮಾತನ್ನು ಕೇಳಿಸಿಕೊಂಡ್ರಾ? ಇಷ್ಟು ಸಮಯ ನೀವು ನನ್ನ ಅಪ್ಪ ಅಮ್ಮನಿಗೆ ಎಷ್ಟು ಕಷ್ಟ, ನೋವು, ದುಃಖವನ್ನು ಕೊಟ್ರಿ. ಆದರೆ ನಮ್ಮ ಘನತೆ ಮರ್ಯಾದೆ ಎಂದು ನಿಮ್ಮ ಅಪ್ಪನಿಗೆ ನೋವು ಕೊಡುವುದನ್ನು ಇಷ್ಟಪಡೋದಿಲ್ಲ. ನಿಮಗೆ ನಾಚಿಕೆ ಆಗಬೇಕು. ಅಮ್ಮ, ನಿನ್ನ ಈ ಮಮತೆ, ಪ್ರೀತಿ, ದಯೆ, ಕರುಣೆ ಯಾವುದಿವರಿಗೆ ಅರ್ಥ ಆಗೋದಿಲ್ಲ. ಇವರಲ್ಲಿ ಅಂಥದ್ದು ಯಾವುದೇ ಅನುಕಂಪದ ಭಾವನೆಗಳೂ ಇಲ್ಲ. ಇವರನ್ನು ಕ್ಷಮಿಸಿದ್ರೆ ಸರಿಯಾಗುವ ಜಾತಿ ಅಲ್ಲ ಇದು. ಇವರು ನಮ್ಮ ಕುಟುಂಬ, ಇದು ಅತ್ತೆ ಮಾವ, ಇದು ನನ್ನ ಗಂಡ, ಇದು ನನ್ನ ಮೈದುನ ಅಂತ ಯಾವ ಸಂಬಂಧವನ್ನು ನೋಡಲಿಲ್ಲ, ಯಾರಿಗೂ ಗೌರವ ನೀಡಲಿಲ್ಲ. ಮತ್ತೆ ನಾವ್ಯಾಕೆ ಇವರ ತವರು ಮನೆಯವರ ಮಾನ, ಗೌರವ, ಘನತೆಯನ್ನು ನೋಡಬೇಕು? ಇವರು ತವರು ಮನೆಗೇನೆ ಹೋಗ್ಲಿ ಎಂದು ಸರ್ಜನ್ ಹೇಳುತ್ತಾನೆ. ಇಲ್ಲ ಇಲ್ಲ ಮಗನೇ, ಆ ರೀತಿ ಮಾಡಬೇಡಿ, ಅದು ಪಾಪದ ಕೆಲಸ, ಆ ರೀತಿ ಮಾಡೋದು ಸರಿಯಲ್ಲ ಎಂದು ಶಕುಂತಲಾರವರು ಹೇಳುತ್ತಾರೆ. ನಿಮಗೆ ನಾನು ಈ ರೀತಿಯ ಸಂಸ್ಕಾರವನ್ನು ಹೇಳಿಕೊಡ್ಲಿಲ್ಲ. ನೀವು ಈ ರೀತಿ ಮಾಡಿದರೆ ಅವರಿಗೂ ನಿಮಗೂ ಏನು ವ್ಯತ್ಯಾಸವಿದೆ? ಅರ್ಜುನ್ ಮುಖ ಗಂಭೀರವಾಯಿತು. ಅವನು ಸರ್ಜನ್ ಅಲ್ಲಿ ಹೇಳ್ತಾನೆ, ಹೌದು ಸರ್ಜವ್, ಅಮ್ಮ ಇದೇ ಮನೆಯಲ್ಲಿರ್ತಾರೆ, ನಾವಿಬ್ಬರೂ ಕೂಡ ಒಟ್ಟಿಗೆ ಇದೇ ಮನೆಯಲ್ಲಿ ನೆಮ್ಮದಿಯಾಗಿರಬೇಕು. ಮತ್ತೆ ನೀವಿಬ್ಬರು ಅಕ್ಕ ತಂಗಿ ಈ ಮನೆಯಲ್ಲಿ ನೆಮ್ಮದಿಯಿಂದ ಶಾಂತಿಯಿಂದ ಇರಲು ಸಾಧ್ಯ ಇಲ್ಲ. ಇರೋದಾದ್ರೆ ಇರಲಿ, ಇಲ್ದಿದ್ರೆ ಇಲ್ಲಿಂದ ನಡೆಯಲಿ. ನಮಗೆ ನಿಮ್ಮಂತಹ ಹೆಂಡತಿಯರು ಬೇಡವೇ ಬೇಡ, ನಡೀರಿ ಇಲ್ಲಿಂದ, ನಿಮ್ಮ ತವರು ಮನೆಗೆ ಹೋಗಿ ಎಂದು ಇಬ್ಬರು ಹೇಳ್ತಾರೆ. ನಮ್ಮ ಅಮ್ಮ ನಮ್ಮ ಜೊತೆ ಇದ್ರೆ ನಮ್ಮನ್ನು ಮಕ್ಕಳಂತೆ ನೋಡಿಕೊಳ್ತಾರೆ, ನಮಗೆ ಪ್ರೀತಿಯನ್ನು ನೀಡ್ತಾರೆ, ನೀವು ಹೊರಡಿ ಇಲ್ಲಿಂದ ಎಂದು ಕೋಪದಲ್ಲಿ ಹೇಳುತ್ತಾನೆ. ಅರ್ಜುನ್ ರೀನಾಳ ಎಲ್ಲ ವಸ್ತುಗಳನ್ನು, ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿ ಬಿಸಾಡಲು ಪ್ರಾರಂಭಿಸ್ತಾನೆ. ಸರ್ಜನ್ ತನ್ನ ಹೆಂಡತಿಯ ಕೈಯನ್ನು ಎಳೆದು ಹೊರಗಡೆ ದೂಡುತ್ತಾನೆ. ಹೋಗಿ ಮನೆಯಿಂದ, ನಿನ್ನ ಎಲ್ಲ ವಸ್ತುವನ್ನು ಕಟ್ಟಿಕೊಂಡು ಎಲ್ಲಿ ಬೇಕಾದರೂ ಹೋಗಿ ಸಾಯಿ ಎಂದು ಹೇಳುತ್ತಾನೆ. ನಿಮ್ಗೆ ಇವತ್ತಿನಿಂದ ಸ್ವತಂತ್ರವಾಗಿ ಎಲ್ಲಿಗೂ ಬೇಕಾದರೂ ಹೋಗ್ಬೋದು. ನಾನು ಆ ಮನೆಯಲ್ಲಿ ಇರೋದಿಲ್ಲ, ಇದೇ ಮನೆಯಲ್ಲಿ ಒಟ್ಟಿಗೆ ನನ್ನ ಕುಟುಂಬದೊಂದಿಗೆ ಜೀವಿಸುತ್ತೇನೆ. ಒಬ್ಬಳು ಹೆಂಡತಿಗೋಸ್ಕರ ತನ್ನ ಕುಟುಂಬವನ್ನು ಒಡ ಹುಟ್ಟಿದ ಅಣ್ಣನನ್ನು ಬಿಟ್ಟು ನಾನಿರಲು ಆಗೋದಿಲ್ಲ. ಆಗ ಇಬ್ರು ಅಕ್ಕ ತಂಗಿಯರು ಮುಖ ಮುಖ ನೋಡಲು ಪ್ರಾರಂಭಿಸಿದ್ರು. ತುಂಬಾ ಭಯಪಟ್ಕೊಂಡಿದ್ರು. ಅವರು ಅಣ್ಣ ತಮ್ಮ ಒಟ್ಟಿಗೆ ಸೇರಿಕೊಂಡು ಅಂತಿಮ ತೀರ್ಮಾನ ಮಾಡಿದ್ದಾರೆ. ಅವರ ಮಾತಲ್ಲಿ ಯಾವ ಬದಲಾವಣೆ ಆಗಲು ಸಾಧ್ಯವಿಲ್ಲ ಎಂದು ಅವರಿಗೆ ಗೊತ್ತಿತ್ತು. ತಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಏನಾಗಬಹುದು, ಸಮಾಜದ ಮುಂದೆ ಅವರು ತಲೆ ತಗ್ಗಿಸುವಂತಹ ಕೆಲಸವನ್ನು ನಾವಿಬ್ಬರೂ ಮಾಡಿದ್ದೇವೆ ಎಂದು ಹೇಳಿಕೊಳ್ಳಬಹುದು ಎಂದು ಯೋಚಿಸಿ ರೀನಾ ತನ್ನ ತಂಗಿಯಲ್ಲಿ, ಸೋನಿ, ನಾವು ಹೇಗೆ ತವರು ಮನೆಗೆ ಹೋಗಿ ಅಪ್ಪ ಅಮ್ಮನಿಗೆ ಮುಖವನ್ನು ತೋರಿಸೋದು? ಇದರಿಂದ ಅಪ್ಪನಿಗೆ ಏನಾದರೂ ಆದರೆ? ಹೌದಕ್ಕ, ನನಗೂ ಅದೇ ಚಿಂತೆ ಆಗ್ತಿದೆ. ನಾವೀಗ ಮೊದಲಿನ ಥರ ಚೆನ್ನಾಗಿ ಒಟ್ಟಿಗೆ ಇರಬೇಕಷ್ಟೆ, ಬೇರೆ ದಾರಿ ನಮಗಿಲ್ಲ. ಇಲ್ದಿದ್ರೆ ನಮ್ಮ ಅಪ್ಪ ಅಮ್ಮ ಬೀದಿಗೆ ಬಂದು ಬಿಡಬೇಕಷ್ಟೆ. ಪ್ರತಿದಿನದ ಜಗಳದಲ್ಲಿ ನಮಗೂ ತುಂಬ ಬೇಸರ ಉಂಟಾಗಿ ಮಾನಸಿಕವಾಗಿ ನೊಂದು ಬಿಟ್ಟಿದ್ದೇವೆ. ರೀನಾ ಮೆಲ್ಲನೆ ತನ್ನ ತಂಗಿ ಸೋನಿಯಾಳನ್ನು ಕಣ್ಣ ಸನ್ನೆ ಮಾಡಿ ಒಳಗಡೆ ಕರೆಯುತ್ತಾಳೆ. ಆಗ, ಏನಕ್ಕ ಯಾಕೆ ಕರೆದಿದ್ಯಾ ಎಂದು ಕೇಳುತ್ತಾಳೆ. ಸೋನಿ, ನಾವಿಬ್ಬರೂ ತುಂಬ ಜಗಳವಾಡಿದ್ದೇವೆ. ನಮ್ಮಿಂದ ಅತ್ತೆ ನಮ್ಮ ಗಂಡಂದಿರು ತುಂಬ ಬೇಸರ ಪಟ್ಕೊಂಡಿದ್ದಾರೆ.
ನಾವು ತಪ್ಪು ಮಾಡಿಬಿಟ್ಟಿದ್ದೇವೆ. ಇವರು ಇಲ್ಲಿಂದ ನಮ್ಮನ್ನು ತವರು ಮನೆಗೆ ಕಳುಹಿಸಿದ್ರೆ ಅಲ್ಲಿ ಅತ್ತಿಗೆ ಬಾಯಿಂದ ನಮಗೆ ಯಾವ ಸುಖ ನೆಮ್ಮದಿಯೂ ಸಿಗಲು ಸಾಧ್ಯ ಇಲ್ಲ. ಮತ್ತೆ ಅಲ್ಲಿಯೂ ಕೂಡ ಜಗಳ ಪ್ರಾರಂಭವಾಗಬಹುದು. ನಮ್ಮಿಂದಾಗಿ ನಮ್ಮ ಅಪ್ಪ ಅಮ್ಮ ಬೀದಿಯಲ್ಲಿ ನಿಲ್ಬೇಕಾದೀತು ಮತ್ತು ನಮ್ಮ ಕುಟುಂಬದವರ ಮುಂದೆ ನಾವು ನಮ್ಮ ಘನತೆ ಗೌರವವನ್ನು ಕಳೆದುಕೊಳ್ಬೋದು. ಮತ್ತೆ ಅವರಿಗೆಲ್ಲ ಮಾತನಾಡಲು ನಾವೊಂದು ವಿಷಯ ಮಾಡಿಕೊಟ್ಟ ಹಾಗೆ ಆಗ್ಬೋದು. ಕುಟುಂಬದವರೆಲ್ಲ ನಮ್ಮಿಬ್ಬರನ್ನ ಆರೋಪಿಸಬಹುದು. ಅದಕ್ಕಿಂತ ನಾವು ಮಾಡಿದ ತಪ್ಪಿಗೆ ನಮ್ಮ ಅತ್ತೆಯಲ್ಲಿ ಕ್ಷಮೆ ಕೇಳುವ. ನಾವು ಮುಂಚೆ ನಮ್ಮ ತವರು ಮನೆಯಲ್ಲಿ ಹೇಗೆ ಅನ್ಯೋನ್ಯವಾಗಿ ಸ್ನೇಹಿತರ ಹಾಗೆ ಬೆಳೆದುಕೊಂಡು ಬಂದಿದ್ದೇವೋ ಅದೇ ರೀತಿ ಮುಂದೆ ಇಲ್ಲಿಯೂ ಕೂಡ ಸುಖವಾಗಿ ನೆಮ್ಮದಿಯಿಂದ ಒಂದೇ ಮನೆಯಲ್ಲಿ ಇರೋಣ ಬಾ. ಈಗ ಕ್ಷಮೆ ಕೇಳುವ. ಸರಿ ಅಕ್ಕ ಎಂದು ಇಬ್ಬರು ಹೋಗಿ ಅತ್ತೆ ಶಕುಂತಲಾರವರ ಕಾಲಿಗೆ ಬಿದ್ದು, ಅತ್ತೆ ನಮ್ಮನ್ನು ಕ್ಷಮಿಸಿ ಬಿಡಿ, ನಾವು ಮಾಡಿದ ತಪ್ಪು ಕ್ಷಮಿಸುವಂಥದ್ದಲ್ಲ. ಆದರೆ ನಮಗೆ ಈಗ ಬುದ್ಧಿ ಬಂದಿದೆ. ಇನ್ನು ಮುಂದೆ ನಾವು ಈ ರೀತಿಯ ತಪ್ಪು ಎಂದಿಗೂ ಮಾಡೋದಿಲ್ಲ. ನಿಮ್ಮನ್ನು ಹೆತ್ತ ತಾಯಿ ಥರ ನೋಡಿಕೊಳ್ಳುತ್ತೇವೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅತ್ತೆ. ನಿಮ್ಮ ಮಕ್ಕಳಲ್ಲಿ ನಮಗೆ ಇಲ್ಲಿ ಇರಲು ಒಂದು ಅವಕಾಶವನ್ನು ಮಾಡಿಕೊಡಬೇಕು ಎಂದು ಹೇಳಿ ಬಿಕ್ಕಿ ಬಿಕ್ಕಿ ಅತ್ತರು. ಆಗ ಅತ್ತೆ ಅವರ ತಲೆಯನ್ನು ಸವರಿ, ಈಗಲಾದರೂ ನಿಮಗೆ ಅರ್ಥ ಆಯ್ತಲ್ಲ, ಅದುವೇ ಸಂತೋಷ. ನೋಡ್ರು, ಇವರಿಗೆ ಈಗ ತಪ್ಪಿನ ಅರಿವಾಗಿದೆ. ಇನ್ನು ಮುಂದೆ ಯಾವ ತಪ್ಪನ್ನು ಮಾಡೋದಿಲ್ಲ ಅಂತ ಒಪ್ಪಿಕೊಂಡಿದ್ದಾರೆ. ಅದರಿಂದ ಈ ಸಲ ಒಂದು ಕ್ಷಮಿಸಿ ಬಿಡಿ. ನಾವು ಚೆನ್ನಾಗಿ ಒಗ್ಗಟ್ಟಾಗಿ ಇದೇ ಮನೆಯಲ್ಲಿ ಇರೋಣ. ಆಗ ಅರ್ಜುನ್, ನೋಡು ಸರ್ಜನ್, ನಾವು ಬೆರಳನ್ನು ತೋರಿಸಿದ್ರೆ ಸಾಕಾಗೋದಿಲ್ಲ. ಆ ಬೆರಳನ್ನು ನೆಟ್ಟಗೆ ತೋರಿಸುವುದು ಹೇಗೆ ಎಂದು ಹಿಡಿದು ತೋರಿಸಬೇಕು. ಆಗಲೇ ಅವರಿಗೆ ಗೊತ್ತಾಗೋದು. ನಮ್ಮ ಹೆಂಡತಿಯರು ನಮ್ಮ ತಲೆ ಮೇಲೆ ಹತ್ತಿ ಕುಣಿಯಲು ನೋಡಿದ್ರು, ನಮ್ಮನ್ನು ತೊಗಲು ಗೊಂಬೆ ಥರ ಕುಣಿಸಲು ನೋಡಿದ್ರು. ಆದರೆ ನಾವು ಅದಕ್ಕೆ ಕುಣಿಯುವವರು ಅಲ್ಲ ಎಂದು ಗೊತ್ತಾದಾಗ ಹೇಗೆ ದಾರಿಗೆ ಬಂದರು. ಗಂಡನಾದವನು ಅವನ ಸ್ಥಾನವನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು. ತನ್ನ ಹೆಂಡತಿಗೆ ಪ್ರೀತಿಯಿಂದ ಬುದ್ಧಿಯನ್ನು ಹೇಳಿ ತಿಳಿಸ್ಬೇಕು. ಪ್ರೀತಿಗೆ ಬಗ್ಗದ ಹೆಂಡತಿಯಾದರೆ ಗಾದೆ ಮಾತು ಇದೆಯಲ್ಲ, ಬುದ್ಧಿವಂತನಿಗೆ ಮಾತಿನ ಪೆಟ್ಟು, ಪೆದ್ದನಿಗೆ ದೊಣ್ಣೆ ಪೆಟ್ಟು, ಅದೇ ರೀತಿ ನಡೆಯಬೇಕಾಗುತ್ತದೆ. ಕೆಲವೊಂದು ವ್ಯಕ್ತಿಗಳು ಸಮಯ ಸಂದರ್ಭ ಬಂದಾಗ ಅನುಭವದೊಂದಿಗೆ ತಮ್ಮ ಬುದ್ಧಿಯನ್ನು ಬದಲಾಯಿಸಿಕೊಳ್ಳುತ್ತಾರೆ. ಗಂಡಂದಿರ ಅಂತಿಮ ತೀರ್ಮಾನ ಹೆಂಡತಿಯರನ್ನು ಹೇಗೆ ಸರಿಯಾದ ದಾರಿಗೆ ತಂದೀತು ಎನ್ನುವುದೇ ಈ ಕಥೆಯ ನೀತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ಆಸಕ್ತಿಯುಕ್ತವಾದ ಕಥೆಗಳು ಇನ್ನು ಮುಂದೆ ಬರಲಿದೆ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ ನಿಮಗೆ ಧನ್ಯವಾದಗಳು.